ಸ್ನೇಹಿತರೆ, ಈಗ ನಡೀತಾ ಇರುವಂತಹ KumbhaMela ಇದೆಯಲ್ವಾ, ಇದು ಸರಿಸುಮಾರು 144 ವರ್ಷಗಳ ನಂತರ ನಡೀತಾ ಇರುವಂಥದ್ದು. ಈ KumbhaMela ನಡೆಯುವಾಗ ನಾವೆಲ್ಲರೂ ಇದಕ್ಕೆ ಈಗ ಸಾಕ್ಷಿಯಾಗಿದ್ದೀವಿ. ಆದರೆ ಇನ್ನೂ ಇದೇ ರೀತಿಯ KumbhaMela 144 ವರ್ಷಗಳ ನಂತರ ನಡೆಯುತ್ತೆ. ಆಗ ನಾವು ಯಾರು ಬದುಕಿರುವಂತಹ ಸಾಧ್ಯತೆಗಳು ತುಂಬ ಕಡಿಮೆ. ಇಂತಹ ಒಂದು ಕುಂಭಮೇಳದಲ್ಲಿ ಪ್ರತಿದಿನ ಏನಿಲ್ಲ ಅಂತ ಅಂದ್ರೂ ಕೋಟಿ ಮೇಲೆ ಜನರು, ಕೋಟ್ಯಾಂತರ ಜನರು ಬಂದು ಸ್ನಾನವನ್ನ ಮಾಡಿ ಮೋಕ್ಷಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಒಟ್ನಲ್ಲಿ ಈ Maha KumbhaMela ಕೇವಲ ಭಾರತಕ್ಕಷ್ಟೇ ಸೀಮಿತವಾಗದೆ ಜಗತ್ತಿನ ಅನೇಕ ಭಾಗದ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿದೇಶಿಗರಿಗಂತೂ ಇದೊಂದು ರೀತಿಯಲ್ಲಿ ಹಬ್ಬ ಅಂತಾನೆ ಹೇಳಬಹುದು. ಇನ್ನು ಸ್ನೇಹಿತರೆ, ಜನವರಿ 13ರಂದು ಪ್ರಾರಂಭವಾದ ಮಹಾಕುಂಭಮೇಳದಲ್ಲಿ 1 ಕೋಟಿಗೂ ಅಧಿಕ ಜನರು ಭಾಗವಹಿಸಿದ್ರು. ಇನ್ನು ಮಕರ ಸಂಕ್ರಾಂತಿಯಾದ ಜನವರಿ 14ರಂದು 3.5 ಕೋಟಿ ಜನರು ಭಾಗವಹಿಸಿ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಹೀಗಂತ ಮುಖ್ಯಮಂತ್ರಿ Yogi Adityanath ಅವರೇ ತಿಳಿಸಿದ್ದಾರೆ. ಏನು ಸ್ನೇಹಿತರೆ, ಮಹಾಕುಂಭಮೇಳದ ಒಂದು ವಿಷಯಕ್ಕಾಗಿ ಗೂಗಲ್ನಲ್ಲಿ ತುಂಬ ಸರ್ಚ್ ನಡೀತಾ ಇದೆ. ಇದು ಹೇಗಾಗುತ್ತೆ, ಯಾವ ರೀತಿಯಾಗಿ ನಡೆಯುತ್ತೆ, ಇದನ್ನು ಯಾಕೆ ಮಾಡಲಾಗುತ್ತೆ, ಯಾವಾಗಿನಿಂದ ಪ್ರಾರಂಭವಾಗಿ ಯಾವಾಗ ಮುಗಿಯುತ್ತೆ, ಎಲ್ಲ ಪ್ರಶ್ನೆಗಳನ್ನು ಗೂಗಲ್ನಲ್ಲಿ ಕೇಳಿದ್ದಾರೆ. ಒಟ್ಟಿನಲ್ಲಿ ಗೂಗಲ್ನಲ್ಲೂ ಕೂಡ ಈ ಒಂದು ಸರ್ಚ್ ಇದೆಯಲ್ವ, ಮಹಾಕುಂಭಮೇಳದ ಕುರಿತಾದಂತಹ ಸರ್ಚ್ ಟಾಪ್ನಲ್ಲಿದೆ ಅಂತಲೇ ಹೇಳಬಹುದು. ಇನ್ನು ಮಹಾಕುಂಭಮೇಳದ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡಿರುವಂತಹ ದೇಶಗಳ ಪಟ್ಟಿಯನ್ನು ಗೂಗಲ್ ಬಿಡುಗಡೆ ಮಾಡಿದೆ. ಆದರೆ ಇದರಲ್ಲಿ ಅಚ್ಚರಿಯ ವಿಷಯ ಅಂತ ಅಂದರೆ ಭಾರತದ ಬದ್ಧ ವೈರಿ ಅಂತಲೇ ಕರೆಯಲ್ಪಡುವಂತಹ ರಾಷ್ಟ್ರ ಯಾವುದಂದ್ರೆ Pakistan. ಇಲ್ಲಿ ಕೂಡ ಈ ಒಂದು ವಿಷಯದ ಕುರಿತು ಅತಿ ಹೆಚ್ಚಾಗಿ ಹುಡುಕಲಾಗಿದೆ. ಇದರೊಂದಿಗೆ ಮುಸ್ಲಿಂ ರಾಷ್ಟ್ರಗಳ ನಂತರದ ಪಟ್ಟಿಯಲ್ಲಿ ಪ್ರಮುಖವಾಗಿ ಗಮನವನ್ನು ಸೆಳೆದಿರುವಂಥದ್ದು Pakistan. ಅಂದರೆ ಈ ಗೂಗಲ್ನಲ್ಲಿ ಭಾರತದ ನಂತರ ಅತಿ ಹೆಚ್ಚಾಗಿ ಸರ್ಚ್ ಮಾಡಿದ ದೇಶ ಅಂದರೆ Pakistan ಅಂತಲೇ ಹೇಳಬಹುದು. ಇನ್ನು Pakistan ದ ನಂತರ ಕತಾರ್, UAE ಮತ್ತು ಬಹ್ರೇನ್ ದೇಶಗಳಲ್ಲಿ ಕೂಡ ಮಹಾಕುಂಭಮೇಳದ ಕುರಿತು ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಅವರು ಕೂಡ ಇದರ ಕುರಿತಾಗಿ ಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾಗಿ Pakistan ದ ಜನರಿಗೂ ಕೂಡ ಈ ಕುಂಭಮೇಳದ ಒಂದು ವಿಷಯದ ಕುರಿತು ಬಹಳ ಏನಂತ ಹೇಳಿದರೆ ಆಸಕ್ತಿ ಇರುವಂಥದ್ದು ಗೂಗಲ್ ಸರ್ಚ್ನಿಂದ ಗೊತ್ತಾಗುತ್ತೆ. ಆದರೆ ಕೆಲವರು Pakistan ಈ ರೀತಿಯಾಗಿ ಸರ್ಚ್ ಮಾಡ್ತಾ ಇರೋದು ಒಂದು ರೀತಿಯಲ್ಲಿ ಭಯವನ್ನು ತರಿಸುತ್ತೆ. ಎಲ್ಲಿ ಭದ್ರತೆಗೆ ಸಮಸ್ಯೆ ಉಂಟಾಗುತ್ತೋ, ಎಲ್ಲಿ ಜನರಿಗೆ Pakistan ದವರ ಒಂದು ಕೆಂಪು ಕಣ್ಣು ಭಾರತದ ಜನರ ಮೇಲೆ ಬೀಳುತ್ತೋ ಅಂತ ಹೇಳಿ ಭಯ ಕೂಡ ಕಾಣಿಸ್ತಾ ಇದೆ.